ಗೋ ಬ್ಯಾಕ್ ಸುರೇಶ್ ಗೌಡ ಅಂತ ಕರೆ ಕಡೆ ಆಗ್ತಾ ಇದ್ದೀವಿ. ನಾವು ನಮ್ಮ ಕಾರ್ಯಕರ್ತರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಎಲ್ಲಿ ಸುರೇಶ್ ಗೌಡ ಸುಳ್ಳು ಹೇಳಿ ಆಶ್ವಾಸನೆ ಕೊಟ್ಟು ಕೆಲಸ ಮಾಡಿಲ್ವೋ, ನೀವೆಲ್ಲನೂ ಕೂಡ ಬೋರ್ಡ್ ಇಕ್ಕೊಬೇಕು, ಬೋರ್ಡ್ ಹಾಕ್ಬೇಕು ಮನೆ ಊರ ಮುಂದೆ. ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಗೋ ಬ್ಯಾಕ್ ಸುರೇಶ್ ಗೌಡ, ಕಪ್ಪು ಬಾವುಟ ಹಾಕಿ ಗೋ ಬ್ಯಾಕ್ ಸುರೇಶ್ ಗೌಡ ಅಂತ ನಮ್ಮ ತಾಲೂಕಲ್ಲಿ ನಾವು ಕೂಡ ಒಂದು ಅಭಿಯಾನ ಶುರು ಮಾಡಿ ತಯಾರು ಮಾಡ್ಕೊತಾ ಇದ್ದೀವಿ.
ತುಮಕೂರು ಗ್ರಾಮಾಂತರ ಕ್ಷೇತ್ರದ ಗ್ರಾಮಗಳಲ್ಲಿ ಶಾಸಕ ಸುರೇಶ್ ಗೌಡ ಭೇಟಿ ಕೊಟ್ಟಾಗ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿ ಗ್ರಾಮಾಂತರ ಕಾರ್ಯಕರ್ತರಿಗೆ ಕರೆ ನೀಡಿದ ಮಾಜಿ ಶಾಸಕ ಡಿಸಿ ಗೌರಿಶಂಕರ್. ಇಂದು ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬುಗುಡನಹಳ್ಳಿಯಲ್ಲಿ ಕಾರ್ಯಕರ್ತರ ಸಭೆ ನಡೆಸಿ ಮಾತನಾಡಿದ ಮಾಜಿ ಶಾಸಕ ಡಿಸಿ ಗೌರಿಶಂಕರ್, ನಾನು ಶಾಸಕನಾಗಿದ್ದಾಗ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯ ಎಸ್ಎಚ್ಡಿಪಿ ವತಿಯಿಂದ ಕೈಗೊಳ್ಳುತ್ತಿದ್ದ ಕಾಮಗಾರಿಗೆ ತಡೆಯುವಂತೆ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪರವರಿಗೆ ಪತ್ರ ಬರೆದಿದ್ದ ಶಾಸಕ ಸುರೇಶ್ ಗೌಡ, ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬೆಳ್ಳಾವಿ ಹೋಬಳಿಯ ಪಿ ಗೊಲ್ಲಹಳ್ಳಿ ಗ್ರಾಮದ 42 ಎಕರೆ ಜಮೀನಿನಲ್ಲಿ 150 ಕೋಟಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂಗೆ ಭೂಮಿ ಪೂಜೆ ನೆರವೇರಿಸಲು ಆಗಮಿಸುತ್ತಿರುವ ಮುಖ್ಯಮಂತ್ರಿಗಳಿಗೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡುತ್ತೇವೆ ಅಂತ ಹೇಳ್ತೀಯಲ್ಲ ಸುರೇಶ್ ಗೌಡ, ನಿನಗೆ ಮನಸ್ಸಾಕ್ಷಿ ಇದೆಯಾ? ನೀನು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಹಳ್ಳಿಗಳಿಗೆ ತೆರಳಿ ಸಿಂಗಾಪುರ ಮಾಡುತ್ತೇನೆ ಅಂತ ಹೇಳಿದ್ದೆಲ್ಲ, ಅದರ ವಿಡಿಯೋಗಳು ನನ್ನ ಹತ್ತಿರ ಇದ್ದಾವೆ. ನೀನು 2ನೇ ತಾರೀಕು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿದರೆ ನಮ್ಮ ಕಾರ್ಯಕರ್ತರು ಪ್ರತಿ ಹಳ್ಳಿಯಲ್ಲೂ ನಿನ್ನ ವಿರುದ್ಧ ಕಪ್ಪು ಬಟ್ಟೆ ಪ್ರದರ್ಶನ ಮಾಡುತ್ತಾರೆ, ಎಚ್ಚರದಿಂದ ಇರು. ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ವಿರುದ್ಧ ವಾಗ್ದಾಳಿ ನಡೆಸಿದ ಡಿಸಿ ಗೌರಿಶಂಕರ್. ಕಾಂಗ್ರೆಸ್ ಸರ್ಕಾರದಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿರುವ ಜೆಡಿಎಸ್ ಶಾಸಕರಿಗೆ ಅನುದಾನ ನೀಡಿಲ್ಲವೇ? ನೀನು ಬೆಳಗ್ಗೆ ಎದ್ದರೆ ರಾಜ್ಯದ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು, ಜಿಲ್ಲೆಯ ಸಚಿವರುಗಳನ್ನು ಬೈದುಕೊಂಡು ಓಡಾಡಿದರೆ ಯಾರು ತಾನೇ ನಿನಗೆ ಅನುದಾನ ನೀಡುತ್ತಾರೆ? ಮೊದಲು ಕ್ಷೇತ್ರದ ಜನರ ಅಭಿವೃದ್ಧಿ ಮಾಡಲಿ ಎಂದು ಗೆಲ್ಲಿಸಿದ್ದಾರೆ, ಮೊದಲು ಅದನ್ನು ಮಾಡು. ಅದನ್ನು ಬಿಟ್ಟು ಕಾಂಗ್ರೆಸ್ ಸರ್ಕಾರ ಪ್ರಪಂಚದಲ್ಲಿ ಹೆಸರು ಮಾಡುತ್ತದೆ ಎಂದು ಅಣುಕಿಸಬೇಡ. ಮೊದಲು ಗ್ರಾಮಾಂತರದ ಕೆರೆಗಳಿಗೆ ನೀರು ತುಂಬಿಸಲು ಪ್ರಯತ್ನ ಪಡು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಂಡಿತ್ ನಾರಾಯಣಪ್ಪ, ಕೋಡಿ ಮುದ್ದನಹಳ್ಳಿ ಪ್ರಕಾಶ್, ಉರ್ಕೇರಿ ಹರೇಶ್, ಹೆಬ್ಬೂರು ರಾಘವ, ಕುರುಗುಂದ ಮೋಹನ್, ಗೋಪಿನಾಥ್, IT wing ಅಧ್ಯಕ್ಷ ಕುಮಾರ್ ಜನಾರ್ದನ, ರಮೇಶ್ ಕುಮಾರ್, ನೂರಾರು ಕಾರ್ಯಕರ್ತರುಗಳು ಹಾಜರಿದ್ದರು. ವರದಿ ಎನ್ಪಿ ತುಮಕೂರು.
ಕೆಲವು ಆಗ್ತಾ ಉದ್ಘಾಟನೆಗಳಾಗ್ತಾ ಚಿಕ್ಕನಾಯಕನಲ್ಲಿ. ಯಾರು MLA ಅಲ್ಲಿ? ಯಾರು MLA? ಯಾವ ಪಾರ್ಟಿಯಿಂದ? JDS ಪಾರ್ಟಿಯಿಂದ MLA ಆಗೋರೆ. ಅದಂಗೆ ಆ ಕ್ಷೇತ್ರದಲ್ಲಿ ಕೆಲಸ ಆಗ್ತೈತೆ, ತುಮಕೂರು ಕೆಲಸ ಆಗ್ತೈತೆ. ಬರೀ ಕಾಂಗ್ರೆಸ್ MLA ಕೊಡ್ತಾರೆ ಅಂತಂದರೆ ಹೋಗಿ ಭೇಟಿ ಮಾಡಬೇಕಪ್ಪ. ಸಚಿವರು, ಕನ್ಸಲ್ಟ್ ಸಚಿವರು ಭೇಟಿ ಮಾಡಿ ಪತ್ರಗಳು ಕೊಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಕೊಡಿ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕ್ಷೇತ್ರ ಜನ ನನ್ನ ನಂಬೋರು ಅಂತ ಕೇಳಬೇಕು. ಅದು ಬಿಟ್ಬಿಟ್ಟು ಎಲ್ಲ ಕೂತ್ಕೊಂಡು ನೀನು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದರೆ, ಕ್ಷೇತ್ರಕ್ಕೆ ಅನುದಾನ ಅಂತ ಕೆಲಸ ಮಾಡೋಕ್ಕಾಗದೆ ಹೋದರೆ ರಾಜೀನಾಮೆ ಕೊಟ್ಟು ಮನೆ ಹೋಗಿ ಸ್ವಾಮಿ.
ನೀವು ಒಂದು ವರ್ಷ 8 ತಿಂಗಳು MLA ಆಗಿ ಏನು ಜನಗಳಿಗೆ ಚುನಾವಣೆ ಪೂರ್ವಕವಾಗಿ ಏನು ಆಶ್ವಾಸನೆ ಕೊಟ್ರಲ್ಲ, ಅವೆಲ್ಲ ಕಾಪೀಸ್ ನಮ್ಮ ತಾವಿದೆ. ಡಾಕ್ಯುಮೆಂಟೇಶನ್ಸ್ ಪೇಪರಲ್ಲಿ ಬಂದಿರುವಂಥದ್ದು, ನೀವು ಫೇಸ್ಬುಕ್ಕಲ್ಲಿ ಹಾಕಿರುವಂಥದ್ದು, ವಿಡಿಯೋಸ್ಗಳು ನಾನೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಡಾಕ್ಯುಮೆಂಟ್ ಒಂದೊಂದೇ ಬಿಡ್ತೀನಿ. ಸೊ ಅದಕ್ಕೆ ನಾನು ನಮ್ಮ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕರೆ ಕೊಡ್ತಾ ಇದ್ದೀನಿ. ಅಕಸ್ಮಾತು ಸುರೇಶ್ ಗೌಡ ಏನಾದರೂ ಸುಮ್ಮನೆ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು, ಈ ಅಪಪ್ರಚಾರ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು, ಅಥವಾ ಸಿದ್ದರಾಮಯ್ಯನಿಗೆ ಅವಮಾನ ಮಾಡಬೇಕು ಅಂತ, ಅಥವಾ ಪರಮೇಶ್ವರ್ ಸಾಹೇಬ್ರಿಗೆ ಅವಮಾನ ಮಾಡಬೇಕು ಅಂತ ಏನೋ ಸುಮ್ಮನೆ ಮಾಡಕ್ಕೆ ಹೊರಟ್ರೆ, ನಾನು ಆಗಲೇ ನಮ್ಮ ಕಾರ್ಯಕರ್ತರಿಗೆ ಒಂದು ಮೀಟಿಂಗ್ ಮಾಡಿದ್ದೀವಿ ಅಗಲಗುಂಟೆಯಲ್ಲಿ, ನಾನು ಮಾಹಿತಿ ಕೊಟ್ಟಿದ್ದೇನೆ. ಸುರೇಶ್ ಗೌಡ ಯಾವ ಊರಿಗೆ ಬಂದು ಒಂದು ವರ್ಷದ 8 ತಿಂಗಳು ಮುಂಚೆ ಬಂದು ನಾನು ನಿಮ್ಮೂರು ಸಿಂಗಾಪುರ ಮಾಡ್ತೀನಿ, ಅಮೆರಿಕ ಮಾಡ್ತೀನಿ, ಊರು ಡೆವಲಪ್ ಮಾಡ್ತೀವಿ, ಅಷ್ಟು ಕೋಟಿ ಕೊಟ್ಟು ತಂದ್ಬಿಡ್ತೀನಿ, ಯೂನಿವರ್ಸಿಟಿ ಮಾಡ್ತೀನಿ ಅಂತ ಸುಳ್ಳು ಆಶ್ವಾಸನೆ ಕೊಟ್ಟಾರೋ, ಆ ಊರಿಗೆ ಬಂದಾಗ ಆತನಿಗೆ ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರು ಕಪ್ಪು ಬಾವುಟ ಆರಿಸ್ಬೇಕು ಅಂತ ಈಗಾಗಲೇ ನಾನು ಕರೆ ಕೊಟ್ಟಿದ್ದೇನೆ. ಆಶ್ವಾಸನೆಗಳು ಕೊಟ್ಟಿರ್ತಕ್ಕಂಥ ವಿಡಿಯೋಗಳು ಮತ್ತು ಫೋಟೋ ಸಮೇತ ನಮ್ಮ ಹತ್ರ ಏನಿದೆಯೋ ಇವೆಲ್ಲಾನು ಕೂಡ ಇಟ್ಕೊಂಡು ಸುರೇಶ್ ಗೌಡ ಯಾವ ಯಾವ ಊರಿಗೆ ಬರ್ತಾರೋ ಆ ಊರಲ್ಲಿ ಅವ್ರಿಗೆ ಕಪ್ಪು ಬಾವುಟ ಆರಿಸ್ತೇವೆ. ಇದು ಎಚ್ಚರಿಕೆ. ನಮ್ಗಾಗಿರುವಂಥ ಅನ್ಯಾಯವನ್ನ ನಮ್ಮ ಕ್ಷೇತ್ರದ ಜನಗಳಿಗೆ ಆಶ್ವಾಸನೆ ಕೊಟ್ಟು ಮೋಸ ಮಾಡಿರೋದನ್ನ ನಾವು ಎಲ್ಲ ಒಂದು ಕಡೆ ಒಬ್ಬ ಮತದಾರನಾಗಿ ನಮ್ಮ ಕಾರ್ಯಕರ್ತರುಗಳು ಕೇಳ್ತಾವ್ರೆ, ನ್ಯಾಯ ಕೇಳ್ತಾರೆ, ಮಾಡಿ ತೋರಿಸ್ಬೇಕಾಗ್ತದೆ. ಸುರೇಶ್ ಗೌಡರಿಗೆ ನೆನ್ನೆ ಯಾಕೆ ಅಷ್ಟೊಂದು ಉರಿ ಅಂದರೆ, ಇಂಟರ್ನ್ಯಾಷನಲ್ ಸ್ಟೇಡಿಯಮ್ಮು ಇವತ್ತು ಮಾಡುವಂಥ ವಿಚಾರ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮ್ಮ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಸೋರೆಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪಿ ಗೊಳ್ಳಳ್ಳಿ ಗ್ರಾಮ ಅನ್ನೋಂಥ ಗ್ರಾಮದಲ್ಲಿ ಇವತ್ತು ಮಾಡ ಕೊಟ್ಟಿರ್ತಕ್ಕಂಥದ್ದಕ್ಕೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಅದಕ್ಕೆ ಪ್ರಚಾರ ಕೊಡ್ತಾ ಅದು ನಾವು ಹಂಗೆ ಮಾಡ್ತೀವಿ. ಸುರೇಶ್ ಗೌಡ ಮಾಡೋದು ಬರೀ ಪ್ರಚಾರಕ್ಕೋಸ್ಕರನೇ. ಯಾರು ಕೆಲಸ ಕೊಡ್ತಾರೆ ನಿಮಗೆ? ಸೊ ಹಾಗಾಗಿ ನಾನು ಸುರೇಶ್ ಗೌಡರಿಗೆ ಎಚ್ಚರಿಕೆ ಕೊಡೋದಿಷ್ಟೇ. ನೀವೇನೋ ಆಯ್ತು ಅನುದಾನ ತರಕ್ಕಾಗಿಲ್ಲ, ತಂದಿಲ್ಲ, ಕೊಟ್ಟಿಲ್ಲ ಅಂತ ಮಾಡ ಕೊಟ್ಟಿದ್ದೀರಾ, ನಿಮ್ಮ ನಿಮ್ಮ ಇಷ್ಟ ಅದು, ನಾವೇನು ಅಡ್ಡಾಕಕ್ಕಾಗಲ್ಲ ಅದಕ್ಕೆ. ಆದರೆ ನೀವು ನಮ್ಮ ಕ್ಷೇತ್ರಕ್ಕೆ ಮಾಡಿರೋ ಅನ್ಯಾಯ ಮೋಸ ಇದೆಯಲ್ಲ ಒಂದು ವರ್ಷ 8 ತಿಂಗಳಿಂದ, ಆ ಒಂದು ವರ್ಷ 8 ತಿಂಗಳಿಂದ ಎಲ್ಲ ಒಂದು ಕಡೆ ಮತದಾರರಿಗೆ ಇವತ್ತು ಅನ್ಯಾಯ ಆಗಿದೆಯಲ್ಲ, ಅನ್ಯಾಯ ಸರಿಪಡಿಸ್ಬೇಕಲ್ಲ, ಸುಳ್ಳು ಆಶ್ವಾಸನೆಗಳು ಕೊಟ್ಟಿರಲ್ಲ. ಸೊ ಹಂಗಾಗಿ ನಾವು ಕೂಡ ತೀರ್ಮಾನ ಮಾಡಿದ್ದೀವಿ, ಸುರೇಶ್ ಗೌಡ ಯಾವುದೇ ಊರಿಗೆ ಆಶ್ವಾಸನೆಗಳು ಕೊಟ್ಟು ಕೆಲಸ ಆಗಿಲ್ವೋ ನಮ್ಮ ಕಾರ್ಯಕರ್ತರು ಬರ್ತಾರೆ ಅಂದರೆ ಕಪ್ಪು ಬಾವುಟನ ಪ್ರತಿ ಊರಲ್ಲೂ ಕಟ್ಟಬೇಕು. ಇದು ನಾನು ಕೊಡ್ತಾ ಇರ್ತಕ್ಕಂಥ ಕರೆ ನಮ್ಮ ಕಾರ್ಯಕರ್ತರಿಗೆ. ಹೀಗೆ ಪ್ರೆಸ್ ಸಿಕ್ತು ಅಂತೇಳಿ, ಮೈಕ್ ಸಿಕ್ತು ಅಂತೇಳಿ ಬೊಗಳೆ ಬಿಡೋದು ಬೇಡ. ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮಾಡಿರ್ತಕ್ಕಂಥ ಈ ಒಂದು ಅದ್ಭುತವಾದಂಥ ಐತಿಹಾಸಿಕವಾದಂಥ ಕೆಲಸ ಹೇಳಿ, ಐತಿಹಾಸಿಕವಾದಂಥ ಕೆಲಸ ಇದು. ಬರಿಬೇಕ್ರಿ, ಗೋಲ್ಡ್ ಇದ್ರಲ್ಲಿ ಬರಿಬೇಕು, ಗೋಲ್ಡ್ ಸುವರ್ಣಾಕ್ಷರ ಬರಿಬೇಕು.
ನಾನು ಒಂದು ರಸ್ತೆ ಹೇಳ್ತೀನಿ, ನೂರಾರು ಕೋಟಿ ಹೇಳೋದು ಬೇಡ, ಒಂದು ರಸ್ತೆ ಹೇಳ್ತೀನಿ. ಕಾಮನ್ ಆಗಿ ಈ ಕೌತ್ಮಾಡಿ ಬಸವಣ್ಣನ ದೇವಸ್ಥಾನ ಐತಲ್ಲ, ಆ ರಸ್ತೆಯಿಂದ ಸಾಸ್ಲಿ ಜಾಯ್ನ್ ಆಗ್ತದೆ ರೋಡು. 13 ಕೋಟಿ, 13.5 ಕೋಟಿ ರೂಪಾಯಿ ರಸ್ತೆ ಅದು.
13 ಕೋಟಿ 80.
13.5 ಕೋಟಿ ಹೆಚ್ಚು ದುಡ್ಡು. ನಾನು ಹೋಗಿ, ನಮ್ಮ ಸರ್ಕಾರ ಇತ್ತಲ್ಲ ಅವಾಗ, JDS Congress ಸರ್ಕಾರ ಇತ್ತಲ್ಲ, ರೇವಣ್ಣವ್ರು ಮಂತ್ರಿಗಳಾಗಿದ್ದರು, ನಾನು JDS MLA ಆಗಿದ್ದೆ. ಈಗ ನಾನು ತಗೊಂಡು ಬಂದಲ್ಲ ದುಡ್ಡನ್ನು, ಅದು ನಮ್ಮ ಸರ್ಕಾರ ಬಿದ್ದೋದ ತಕ್ಷಣ ಇದೇ ಸುರೇಶ್ ಗೌಡ ಹೋಗಿ ಬರುತ್ನ, ಯಡಿಯೂರಪ್ಪ ಅವ್ರು ಮುಖ್ಯಮಂತ್ರಿ ಆದ ತಕ್ಷಣ ಬರ್ಸದಲ್ಲ. ಇವ್ರು ಅನುದಾನ ತರಲಿಕ್ಕೆ ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡ್ತಾರೆ. ನಾನು ಡಾಕ್ಯುಮೆಂಟ್ ನಿಮ್ಗೆ ಕೊಟ್ಟಿದ್ದೀನಿ ಮೊದಲು, ಎಲ್ಲ ಮಾಧ್ಯಮದ ಸ್ನೇಹಿತರು ಕೊಟ್ಟಿದ್ದೀನಿ, ಕೊಟ್ಟಿಲ್ವಾ? ಎಲ್ಲ ಕೊಟ್ಟಿದ್ದೀನಿ ನಾನು. ಏನು ಯಡಿಯೂರಪ್ಪನವ್ರು ಲೆಟರ್ ಬರ್ಸ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಇದನ್ನು ತಡೆ ಹಿಡೀರಿ.